Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದು Zee Kannada News big impact story. Kamakshipalya ಜನರ ನೋವಿನ ಕುರಿತು ವಿಶೇಷ ವರದಿ ಪ್ರಸಾರ ಮಾಡಿದ್ದ Zee Kannada News ವರದಿಗೆ ಕೊನೆಗೂ ಜಯ ಸಿಕ್ಕಿದೆ. ಆ ಕುರಿತ ವರದಿ ನಿಮ್ಮ ಮುಂದೆ.
ಇದು ನಿಮ್ಮ Zee Kannada News big impact. Kamakshipalya ಸಮಸ್ಯೆಯ ಹೋರಾಟಕ್ಕೆ ಫಲ. ಕಾಮಾಕ್ಷಿಪಾಳ್ಯ ವಾರ್ಡ್ ಹೆಸರು ಬದಲಾಯಿಸಿ ರಾಣಿ ಝಾನ್ಸಿ ವಾರ್ಡ್ ಅಂತ ನಾಮಕರಣ ಮಾಡಿದ್ದ ಸರ್ಕಾರದ ನಡೆಗೆ ಜನರ ಭಾರಿ ವಿರೋಧ ವ್ಯಕ್ತವಾದ ಕುರಿತು Zee Kannada News ವಿಶೇಷ ವರದಿ ಪ್ರಸಾರ ಮಾಡಿತ್ತು. ಹೆಸರು ಬದಲಾವಣೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಮಾಜಿ ಉಪಮೇಯರ್ ರಂಗಣ್ಣ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗೆ ಆಕ್ಷೇಪಣೆ ಸಲ್ಲಿಸಿದ್ರು. ಜೊತೆಗೆ ಶಾಸಕ ಸುರೇಶ್ ಕುಮಾರ್ ಹಾಗೂ ಹಲವು ಕನ್ನಡ ಹೋರಾಟಗಾರರಿಂದ ತೀವ್ರ ಆಕ್ಷೇಪಣೆ ವ್ಯಕ್ತವಾಗಿತ್ತು.
ಸರ್, ಇದು ಕಾಮಾಕ್ಷಿಪಾಳ್ಯ ಅಂಬಾಮಹೇಶ್ವರಿ ದೇವಸ್ಥಾನದ ಒಂದು ಪ್ರಭಾವ. ನಮ್ಗೆ ಅಂಬಾಮಹೇಶ್ವರಿ ದೇವಸ್ಥಾನ ಈ ಕಾಮಾಕ್ಷಿಪಾಳ್ಯ ದೈವಿಕ ಭಾವನೆ, ಅದರದ ಪ್ರಭಾವದಿಂದ ಜೊತೆಗೆ ನಮ್ಮ ಶಾಸಕರಾದ ಸುರೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಇಡೀ ಸಂಘ ಸಂಸ್ಥೆಗಳ ಎಲ್ಲ ಅಬ್ಜೆಕ್ಷನ್ಗಳು ಹಾಗೂ ತಮ್ಮ GTVಯ ಪ್ರಸಾರದ ಮೂಲಕ ಇದು ತಿರ್ಗಾ ಮತ್ತೆ ಮರುನಾಮಕರಣ ಇದಕ್ಕೆ ನಾನು ಸಂತೋಷ ಪಡ್ತೀನಿ ಸರ್.
ಹೆಸರು ಬದಲಾವಣೆಯಿಂದ ಕಾಮಾಕ್ಷಿಪಾಳ್ಯ ಜನರು ತೀವ್ರ ಬೇಸರವಾಗಿದ್ರು. ಈ ಕುರಿತು Zee Kannada News ವಿಶೇಷ ವರದಿಗೆ ಕೊನೆಗೂ ಕೂಡ ಸರ್ಕಾರ ಸ್ಪಂದಿಸಿದೆ. ನಿನ್ನೆ ಸರ್ಕಾರ ಪ್ರಕಟಿಸಿದ ಜಿಬಿಎ ವಾರ್ಡ್ಗಳ ಪುನರ್ ವಿಂಗಡಣೆ ಅಂತಿಮ ಪಟ್ಟಿಯಲ್ಲಿ ಕಾಮಾಕ್ಷಿಪಾಳ್ಯ ಹೆಸರು ಪುನರ್ ನಾಮಕರಣಗೊಂಡಿದ್ದು, Zee Kannada News ವರದಿಗೆ ಮಾಜಿ ಉಪಮೇಯರ್ ರಂಗಣ್ಣ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಮೊದಲು BBMP ಇದ್ದಾಗ ವಾರ್ಡು ಕಾಮಾಕ್ಷಿಪಾಳ್ಯ ವಾರ್ಡ್ ಅಂತ ಇತ್ತು. ಯಾವಾಗ ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ರು, ರಾಣಿ ಝಾನ್ಸಿ ಅಂತ ವಾರ್ಡ್ ಚೇಂಜ್ ಮಾಡಿದ್ರು. ರಾಣಿ ಝಾನ್ಸಿಗೂ ಮತ್ತು ಕಾಮಾಕ್ಷಿಪಾಳ್ಯಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ನಮ್ಮ ಮೂಲ ಹೆಸರು ಕಾಮಾಕ್ಷಿಪಾಳ್ಯ ಗ್ರಾಮ. ಯಾಕೆಂದ್ರೆ ನಾವು ಕಂಡಂಗೆ ನಮ್ಮ ತಾತ ಮುತ್ತಾತ ಮರಿತಾತ ಹುಟ್ಟಿದಂಥ ಊರು ಗ್ರಾಮ ಇದು. ಹಾಗೆ ಈ ಗ್ರಾಮದಲ್ಲಿ ಕಾಮಾಕ್ಷಿಪಾಳ್ಯ ಅನ್ನೋದು ಬಿಡಿ ಎಲ್ಲ ಆ ಹೆಸರು ತೆಗೆದು ಇವರು ಯಾವಾಗ ರಾಣಿ ಝಾನ್ಸಿ ಅಂತ ಇಟ್ಟರು, ಊರಿನವರು ಹಿರೀಕರು ಮುಖಂಡರುಗಳು ಹಾಗೂ ನಮ್ಮ ಎಲ್ಲರೂ ಸೇರಿ ಹೋರಾಟ ಮಾಡಿ ನಮಗೆ ಕಾಮಾಕ್ಷಿಪಾಳ್ಯ ವಾರ್ಡ್ ಬೇಕೇ ಬೇಕು ಅಂತ ಹಠ ಮಾಡಿ ಇದು ಮಾಡಿದ್ದಕ್ಕೆ ಈಗ ಅದು ನಿನ್ನೆ ಅಪ್ರೂವಲ್ ಆಗಿದೆ. ಕಾಮಾಕ್ಷಿಪಾಳ್ಯ ವಾರ್ಡು ಅಂತ ಬಿಟ್ಟು ಆ ರಾಣಿ ಝಾನ್ಸಿ ಅಂತ ಹೆಸರು ತೆಗೆದು.
ಸರ್, ಮೊದಲನೇಗೆ ಕಾಮಾಕ್ಷಿಪಾಳ್ಯ ವಾರ್ಡ್ ಅಂತ ಮತ್ತೆ ಬಂದಿದ್ದಕ್ಕೆ ನಮಗೆ ಒಂಥರ ನಮ್ಮ ಕುಟುಂಬದ ಸದಸ್ಯರು ಎಲ್ಲೋ ಹೋಗಿ ಕಳೆದೋಗಿದ್ದವ್ರು ಮತ್ತೆ ವಾಪಸ್ ಬಂದಿರೋ ಅಷ್ಟು ಸಂತೋಷ ಆಗಿದೆ ಸರ್. ಅದಕ್ಕೆ ಮೊದಲನೇದಾಗಿ ನಿಮ್ಮ ಜೀ ಕನ್ನಡ ವಾಹಿಗೆ ಧನ್ಯವಾದ ಅರ್ಪಿಸ್ತೀನಿ. ಅದೇ ರೀತಿ ವಿಶೇಷವಾಗಿ ಈ ಏನಿದೆ ಈ ಅಭಿಯಾನ ಮತ್ತು ಈ ಹೋರಾಟ ಅಂತಲೇ ಹೇಳ್ಬೋದು. ಕಾಮಾಕ್ಷಿ ಪಾಳ್ಯ ಅಂತ ಹೆಸರು ಮತ್ತೆ ಬರಲೇಬೇಕು ಅಂತ ಹೋರಾಟ ಮಾಡೋದ್ರಲ್ಲಿ ಸುರೇಶ್ ಕುಮಾರ್ ಅವರು, ನಮ್ಮ ಮಾಜಿ ಉಪಮಹಾಪೌರರಾದ ರಂಗಣ್ಣವರು, ಜಯಕುಮಾರ್ ಗೌಡರು, ನಮ್ಮ ಸುತ್ತಮುತ್ತಲಿನ ಅಂಬಾಮಹೇಶ್ವರಿ ದೇವಸ್ಥಾನ, ಗಣಪತಿ ದೇವಸ್ಥಾನ, ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಪ್ರಸನ್ನಾಂಜನೇಯ ಸ್ವಾಮಿ ದೇವಸ್ಥಾನ, ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಇವರೆಲ್ಲರೂ ಪ್ರತಿಯೊಬ್ಬರೂ ಅದು ಅಲ್ಲಿ ಇನ್ವಾಲ್ವ್ ಆದರು. ಇದು ನಮ್ಮಲ್ಲಿ ಏನೋ ಆಗ್ತಿದೆ, ಏನೋ ಆಗ್ತಿದೆ ಅಂತ, ನಮ್ಮಲ್ಲಿ ಏನೋ ಕಳೆದೇ ಹೋಯ್ತೇನೋ ನಮ್ಮ.
ಇದೇ ವೇಳೆ ರಾಣಿ ಝಾನ್ಸಿ ವಾರ್ಡ್ ಹೆಸರು ಕೈಬಿಟ್ಟು ಕಾಮಾಕ್ಷಿಪಾಳ್ಯ ವಾರ್ಡ್ ಎಂದು ಮರುನಾಮಕರಣ ಮಾಡಿರುವುದಕ್ಕೆ ಕಾಮಾಕ್ಷಿಪಾಳ್ಯ ನಿವಾಸಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಕಾಮಾಕ್ಷಿಪಾಳ್ಯದ ಅಂಬಾಭವಾನಿ ದೇವಾಲಯದ ಐತಿಹಾಸಿಕ ಹಿನ್ನೆಲೆಯಿಂದ ಕಾಮಾಕ್ಷಿಪಾಳ್ಯ ಹೆಸರು ಬಂದದ್ದು. ಹೆಸರು ಪುನರ್ಸ್ಥಾಪನೆಯಿಂದ ಕಾಮಾಕ್ಷಿಪಾಳ್ಯ ನಿವಾಸಿಗಳು ತಮ್ಮ ಅಸ್ತಿತ್ವ ಉಳಿಸಿಕೊಂಡಂತಾಗಿದೆ. ಸದ್ಯ Zee Kannada News ವರದಿಗೆ ಎಚ್ಚೆತ್ತ ಸರ್ಕಾರ ಕೊನೆಗೂ ತನ್ನ ನಿರ್ಧಾರದಿಂದ ಹಿಂದೆ ಸರಿದಿದೆ. Prasanna Devanur, Zee Kannada News, Bengaluru.